ಇವತ್ತು ಚಿನ್ನವನ್ನ ಖರೀದಿಸಿದ್ರೆ ಬದುಕು ಬಂಗಾರ ಆಗತ್ತಾ? ಆಗಿದ್ರೆ ಇವತ್ತು ಚಿನ್ನ ಖರೀದಿ ಮಾಡಿದ್ರೆ ಒಳ್ಳೇದಾ? ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಮೋಕ್ಷ ಸಿಗತ್ತಾ? ಅಕ್ಷಯ ತೃತೀಯ ದಿನದಂದು ಏನೆಲ್ಲ ಮಾಡಬೇಕು ಅನ್ನುವಂತಹ ಬಗ್ಗೆ ಜ್ಯೋತಿಷ್ಯರ ಜೊತೆ ಮಾತನಾಡೋಣ ಬನ್ನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಕ್ಷಯ ತೃತೀಯದ ವಿಶೇಷತೆಗಳನ್ನ ಜೊತೆಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನುವಂತಹ ವಿಷಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇವತ್ತು ಜ್ಯೋತಿಷ್ಯರಾದಂತಹ ಡಾಕ್ಟರ್ ಸುರೇಶ್ ವಿ ಅವರಿದ್ದಾರೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಗುರುಜಿ, ಮೊದಲನೇದಾಗಿ ಅಕ್ಷಯ ತೃತೀಯ ಅಂದ ತಕ್ಷಣ ನಮ್ಗೆ ಒಂದು ರೀತಿ ಖುಷಿ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ, ಯಾಕಂದ್ರೆ ಚಿನ್ನ ಬೆಳ್ಳಿ ಖರೀದಿ ಮಾಡಬಹುದು, ಒಳ್ಳೆ ದಿನ ಇವತ್ತು ಅಂತ ಹೇಳಿ ದುಂಬಾಲ್ ಬೀಳ್ತಾರೆ. ಸೊ ಅಕ್ಷಯ ತೃತೀಯ ಅಂದ್ರೆ ಏನು ಅಂತ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ವೈಶಾಖ ಮಾಸ ಶುಕ್ಲ ಪಕ್ಷ. ವೈಶಾಖ ಮಾಸ ಅಂತಂದರೆ ಎರಡನೇ ಮಾಸ, ಚೈತ್ರ ಆದ ಮೇಲೆ ವೈಶಾಖ ಅಂತ. ಈ ವೈಶಾಖ ಅಂದರೆ ಏನು ಅರ್ಥ ಅಂದರೆ ಮಂಥನದ ಕೋಲು ಅಂತ. ವೈಶಾಖ ಅಂದರೆ ಆ ಮಂಥನದ ಕೋಲು. ಏನು ಮಂಥನ ಆಗ್ತದೆ? ಈ ವೈಶಾಖ ಮಾಸ ವರ್ಷದ ಎರಡನೇ ಮಾಸ. ಆ ಎರಡನೇ ಮಾಸದಲ್ಲಿ ಶುಕ್ಲ ಪಕ್ಷ, ಶುಕ್ಲ ಪಕ್ಷದಲ್ಲಿ ಮೂರನೇ ತಿಥಿ ಅಂದರೆ ದಿನ, ಅದೇ ಅಕ್ಷಯ ತೃತೀಯ. ಈ ವೈಶಾಖನ ಮಾಸ ಹೇಗೆ ನಾವು ಗುರುತಿಸ್ತೀವಿ ಅಂದರೆ, ಆ ಮಾಸದಲ್ಲಿ ಪೌರ್ಣಮಿ ಯಾವಾಗಾಗ್ತದೋ ಆ ಪೌರ್ಣಮಿ ಆದಾಗ ಆ ಪೌರ್ಣಮಿಯಲ್ಲಿ ಚಂದ್ರ ವಿಶಾಖ ನಕ್ಷತ್ರದಲ್ಲಿರ್ತಾನೆ. ಚಂದ್ರನು ವಿಶಾಖ ನಕ್ಷತ್ರಕ್ಕೆ ಬಂದಾಗ ನಾವು ಅದನ್ನು ವೈಶಾಖ ಮಾಸ ಅಂತ ಕರಿತೀವಿ. ಆ ವೈಶಾಖ ನಕ್ಷತ್ರ ಆ ಅಧಿಪತಿಯ ಮಾಸಾಧಿಪತಿ ಆಗ್ತಾನೆ. ಅಂದರೆ ವೈಶಾಖ ಅಂದರೆ ಮಂಥನದ ಕೋಲು. ಅಲ್ಲಿ ಆ ವೈಶಾಖ ಅಂತ ಹೆಸರು ಬರಲಿಕ್ಕೆ ಕಾರಣ ಚಂದ್ರನು ವಿಶಾಖ ನಕ್ಷತ್ರದಲ್ಲಿ ಪೌರ್ಣಮಿ ಆಗ್ತದೆ. ಅದೇ ತಿಥಿಯಲ್ಲಿ ಅದೇ ದಿನ ಅಕ್ಷಯ ತೃತೀಯ ಅಂದರೆ ಮೂರನೇ ತಿಥಿ ಬಂದಾಗ ಶುಕ್ಲ ಪಕ್ಷದಲ್ಲಿ ನಾವು ಪೌರ್ಣಮಿಯಾದ ಮೂರನೇ ದಿನವನ್ನು ನಾವು ಅಕ್ಷಯ ತೃತೀಯ ಅಂತ ಕರಿತೀವಿ. ಈ ತೃತೀಯ ಅಂತಕ್ಕಂಥದ್ದು ಮೂರುವರೆ ವಜ್ರಗಳು ಅಂತ ಕರಿತೀವಿ. ದೀಪಾವಳಿ, ವಿಜಯದಶಮಿ ಅದನ್ನು ಹೊರತುಪಡಿಸಿದ್ರೆ ಮೂರನೆಯದೇ ಅದು ಅಕ್ಷಯ ತೃತೀಯ ಅಂತ. ಈ ಅಕ್ಷಯ ತೃತೀಯ ಅಂತಕ್ಕಂಥದ್ದು ಯಾವುದೇ ತಿಥಿ ಅಂದಾಗ ನಮ್ಮ ನೆನಪಿಗೆ ಬರುತ್ತೆ ಆ ದಿನದ ಲೆಕ್ಕಾಚಾರ, ಕೃತಯುಗದ ಆರಂಭ, ಯುಗಾದಿಯ ಆರಂಭ ಅಂತಲೂ ಕೂಡ ಕರಿತೀವಿ. ಒಂದು ಯುಗದ ಆರಂಭ ಆಗಿದ್ದು ಈ ಅಕ್ಷಯ ತೃತೀಯದಲ್ಲಿ ಅಂತ. ಹಿಂದಿನ ದಿನಗಳಲ್ಲಿ ಈ ಯುಗಾದಿ ಮತ್ತು ಅಕ್ಷಯ ತೃತೀಯ ಎರಡು ಒಂದೇ ದಿನ ಬರ್ತಾ ಇತ್ತು. ಆ ತದನಂತರ ಅದು ದಿನ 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 ಅದು ಬದಲಾಗ್ತಾ ಬಂತು. ಇದೊಂದು ಒಳ್ಳೆ ಸುಧಾವಕಾಶ. ಯಾರು ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಕ್ಕಾಗಿರಲ್ವೋ ಅವರೆಲ್ಲರೂ ಕೂಡ ಈ ಒಂದು ಅಕ್ಷಯ ತೃತೀಯ ಮಾಡಿ ಯುಗಾದಿ ಹಬ್ಬದ ಆಚರಣೆ ಥರ ಮಾಡಬಹುದು. ಇನ್ನೊಂದು, ಈ ಅಕ್ಷಯ ತೃತೀಯ ಅನ್ನೋದಕ್ಕಿಂತ ಈ ತಿಥಿ ಯಾಕೆ ಮುಖ್ಯ, ಯಾಕೆ ತಿಥಿ ತಗೋತಾರೆ ಅಂದರೆ, ಯಾವುದೇ ಒಂದು ಕಾರ್ಯವನ್ನು ಪಂಚಾಂಗದಲ್ಲಿ 5 ಅಂಗಗಳು, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಅಂತೇಳಿ 5 ಅಂಗ ಇರ್ತದೆ. 5 ಅಂಗಗಳಲ್ಲಿ ತಿಥಿಯು ಕೂಡ ಒಂದು ಪಂಚಾಂಗದ ಅಂಗ. ಆ ತಿಥಿಯು ಶುಭಪ್ರದವಾಗಿದ್ದರೆ, ಯಾವ ತಿಥಿಯಲ್ಲಿ ಶುಭಪ್ರದವಾಗಿರುತ್ತೋ ಅದು ಮನುಷ್ಯನು ಮಾಡ್ತಕ್ಕಂಥ ಕಾರ್ಯಗಳು ಚಟುವಟಿಕೆಯಿಂದ ಕೂಡಿರ್ತವೆ, ಸಫಲವಾಗ್ತದೆ ಅನ್ನೋದೇ ಆ ಅಕ್ಷಯ ತೃತೀಯದ ವಿಶೇಷವಾಗಿರ್ತಕ್ಕಂಥದ್ದು ಅಂತ. ಅನಂತರ ಪೂರ್ಣ ಪ್ರಮಾಣದಲ್ಲಿ ನಾವು ಕೈಗೊಂಡ ಕಾರ್ಯಗಳಲ್ಲೂ ಪೂರ್ಣ ಪ್ರಮಾಣದಲ್ಲಿ ಆಗ್ತದೆ ಅಂತಂದರೆ ಅದು ತೃತೀಯ ಇರಬೇಕು ಅಥವಾ ಅಕ್ಷಯ ತೃತೀಯ ಇರಬೇಕು ಅಂತ ನಾವು ಕರಿತೀವಿ, ಅಥವಾ ಶುಭತಿಥಿ ಇರಬೇಕು ಅಂತ ಕರಿತೀವಿ. ಬಟ್ ನಮಗಿಲ್ಲಿ ಇವತ್ತು ವಿಶೇಷವಾಗಿರುತ್ತೆ ಅಂತಕ್ಕಂಥದ್ರೆ ವೈಶಾಖ ಮಾಸದಲ್ಲಿ ಬರ್ತಕ್ಕಂಥ ತೃತೀಯವನ್ನು ನಾವು ಅಕ್ಷಯ ತೃತೀಯ ಅಂತ ಕರಿತಿದ್ದೀವಿ. ಯಾವಾಗ ವರ್ಷದಲ್ಲಿ ವೈಶಾಖ ಮಾಸ ಬರುತ್ತೋ ಆ ವೈಶಾಖ ಮಾಸದಲ್ಲಿ 3.5 ವಜ್ರದ ಮುಹೂರ್ತ. ಈ ಮುಹೂರ್ತದ ವಿಶೇಷ ಏನಂದ್ರೆ, ಇವತ್ತಿನ ವಿಶೇಷ ಏನಂದ್ರೆ, ತಿಥಿ, ವಾರ, ನಕ್ಷತ್ರ, ಪಂಚಾಂಗ, ಯೋಗ, ಕರಣ ಯಾವುದನ್ನೂ ಪರಿಗಣಿಸದೆ, ಪಂಚಾಂಗವನ್ನು ಪರಿಗಣಿಸದೆ ನಾವು ಪೂಜೆ ಪುನಸ್ಕಾರಗಳಲ್ಲಿ ಅಥವಾ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಶುಭವಾಗ್ತಕ್ಕಂಥದ್ದು, ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ಕೈಗೂಡತಕ್ಕಂಥದ್ದು ಮನಸಾಭಿಷ್ಟ ಫಲಸಿದ್ಧಿ ಕೊಡುತ್ತೆ ಅಂದರೆ ಇದು ಅಕ್ಷಯ ತೃತೀಯ ದಿನ. ಇವತ್ತು ಮಾಡ್ತಕ್ಕಂಥ ತಿಥಿ ಯಾವ ಪಂಚಾಂಗವನ್ನು ರಾಹುಕಾಲ ಆಗಲಿ ಗುಳಿಕಾಲ ಆಗಲಿ 21 ಮುಹೂರ್ತಗಳಲ್ಲಿರ್ತಕ್ಕಂಥ 21 ಮಹಾದೋಷಗಳಲ್ಲಾಗಲಿ, ತಿಥಿ ಆಗಲಿ, ನಕ್ಷತ್ರವಾಗಲಿ, ವಾರವಾಗಲಿ, ಯೋಗವಾಗಲಿ, ಕರಣವಾಗಲಿ, ಯಾವ ದೋಷವನ್ನು ಪರಿಗಣಿಸದೆ ನಾವು ಮಾಡ್ತಕ್ಕಂಥ ಶುಭ ಕಾರ್ಯವು ಶಾಶ್ವತವಾಗಿರಬೇಕಾದ್ರೆ ಈ ದಿನದ ಮಾಡ್ತಕ್ಕಂಥ ಎಲ್ಲ ಶುಭ ಕಾರ್ಯಗಳು ಶಾಶ್ವತವಾಗಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಅದಕ್ಕೆ ಇತಿಹಾಸ ಕೂಡ ನಮ್ಮಲ್ಲಿದ್ದಾವೆ. ಅದಕ್ಕಿಂತ ನಮ್ಮ ಕಂಡಂತಹ ಪೌರಾಣಿಕವಾಗಿ ನಾವು ಬೇಕಾದಷ್ಟು ನಮಗೆ ಆ ಒಂದು ಅಕ್ಷಯ ತೃತೀಯದ ಬಗ್ಗೆ ವಿಚಾರವನ್ನು ನಾವು ಕಾಣ್ತಾ ಇರ್ತೀವಿ. ಈ ಅಕ್ಷಯ ತೃತೀಯ ಅಂತಕ್ಕಂಥದ್ದು ಕೃತಿಕಾ ನಕ್ಷತ್ರದಲ್ಲಿ ಏನಾದರೂ ಬಂತು ಅಂದರೆ ಅದು ಇನ್ನೂ ಅತ್ಯಂತ ವಿಶೇಷ. ಅಂದರೆ ಮತ್ತು ಇವತ್ತು ಕೃತಿಕಾ ನಕ್ಷತ್ರ ಮುಗಿದು ರೋಹಿಣಿ ಬಂದ್ಬಿಟ್ಟಿದೆ. ಅಕ್ಷಯ ತೃತೀಯ ಇರುವಾಗ ಕೃತಿಕಾ ನಕ್ಷತ್ರ ಕೂಡಿ ಬಂದುಬಿಟ್ರೆ ಅವನು ಕುಬೇರನ ಸಮನಾಗ್ತಾನೆ ಅಂತ. ಅಂದರೆ ಮಾಡ್ತಕ್ಕಂಥ ಪೂಜೆ ಏನಿದೆಯೋ ಈ ಅಕ್ಷಯ ತೃತೀಯವನ್ನು ನಾವು ಹೇಗೆ ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಅಷ್ಟಲಕ್ಷ್ಮಿ ಪೂಜೆಯನ್ನು ಮಾಡ್ತೀವೋ, ವರಲಕ್ಷ್ಮಿ ವ್ರತವನ್ನು ಮಾಡ್ತೀವೋ, ದೀಪಾವಳಿಯಲ್ಲಿ ಮಾಡ್ತಕ್ಕಂಥ ಧನಲಕ್ಷ್ಮಿ ಮಾಡ್ತೀವೋ, ಅದಕ್ಕೆ 100 ಪಟ್ಟು, ಕೋಟಿ ಪಟ್ಟು, 1000 ಪಟ್ಟು ಲಕ್ಷ್ಮಿ ಸುಪ್ರಸನ್ನ ಆಗ್ತಾಳೆ. ಅಂದರೆ ಈ ಒಂದು ಅಕ್ಷಯ ತೃತೀಯಲ್ಲಿ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳೇ. ಆ ಪೂಜೆ ಪುರಸ್ಕಾರ ಮಾಡುವಾಗ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ಸಾಕಾಗ್ತದೆ. ಕೆಲವರು ಆಚರಣೆ ಗೊತ್ತಿರತಕ್ಕಂಥವರು ಪೂಜೆ ಅಂದ್ರೇನು, ಒಂದು ಅತಿಥಿಯನ್ನು ಕರೆದ ಮನೆಗೆ ನಾವು ಮಾಡ್ತಕ್ಕಂಥ ಹೇಗೆ ಅವರ ಸೇವೆಯನ್ನು ಮಾಡ್ತೀವೋ ಅದೇ ರೀತಿಯಾಗಿ ಲಕ್ಷ್ಮಿಯನ್ನು ನಾವು ಆವಾಹನೆ ಮಾಡಿ ಲಕ್ಷ್ಮಿಯನ್ನು ಕೂರಿಸಿ ಆ ಲಕ್ಷ್ಮಿಯನ್ನು ಆವಾಹನೆ ಮಾಡಿ ಅವಳಿಗೆ ಧೂಪ ದೀಪ ಗಂಧವನ್ನು ಕೊಟ್ಟು ಪಂಚೋಪಚಾರ ಪೂಜೆ ಆದರೂ ಮಾಡ್ಬೋದು, ಷೋಡೋಪಚಾರ ಪೂಜೆಯನ್ನು ಮಾಡ್ಬೋದು, ಅಥವಾ ಒಂದು ಕುಂಕುಮಾರ್ಚನೆ ಆದರೂ ಮಾಡಿದ್ರೆ ಆ ಅಮ್ಮನವರು ಸುಪ್ರಸನ್ನ ಆಗ್ತಾಳೆ ಇವತ್ತು ಅಂತ ವಿಧಿ ವಿಶೇಷ ನಮ್ಮಲ್ಲಿದು ಬೇಕಾದಷ್ಟಿದೆ.